ಸ್ನೇಹಿತರೆ ನಮಸ್ಕಾರ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನೆಲ್ Nagaಲೋಕಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಾನು ಈಗಾಗಲೇ ಪ್ರಾರಂಭ ಮಾಡಿರುವ ಹಾಗೆ ಹಿರಿಯ ನಾಗರಿಕರಿಗೆ ಕಿವಿ ಮಾತುಗಳು ಈ ಮಾಲಿಕೆಯಲ್ಲಿ ಇದು ನನ್ನ ಮೂರನೆಯ ವಿಡಿಯೋ. ಇವತ್ತು ನಾನು ಮಾತಾಡ್ತಾ ಇರೋದು ಹಿರಿಯ ನಾಗರಿಕರಲ್ಲಿ ಬರುವಂತಹ ಒಂಟಿತನದ ಸಮಸ್ಯೆ, ಲೋನ್ಲಿನೆಸ್ ಅಂತ ಹೇಳ್ತೀವಲ್ಲ ಅದು. ಒಂದು ವಿಷಯ ನಾವು ಅರ್ಥ ಮಾಡ್ಕೊಳ್ಬೇಕು, ಮನುಷ್ಯ ಹುಟ್ಟೋದು ಒಂಟಿಯಾಗಿ, ಬೆಳೀತಾ ಬೆಳೀತಾ ಸ್ನೇಹಿತರು, ಸಂಬಂಧಿಕರು ಹೀಗೆ ಹಲವಾರು ಜನಗಳನ್ನ ಸೇರಿಸ್ಕೊಳ್ತಾ ಹೋಗ್ತಾರೆ. ಕೊನೆಗೆ ಮತ್ತೆ ನಿಧಾನವಾಗಿ ಎಲ್ಲರನ್ನೂ ಕಳ್ಕೊಳ್ತಾ ಹೋಗ್ತಾರೆ, ಮತ್ತೆ ಒಂಟಿಯಾಗಿ ಪ್ರಾಣವನ್ನು ಕಳ್ಕೊಳ್ತೀವಿ. ಈ ಸಂದರ್ಭದಲ್ಲಿ ಈ ಒಂಟಿತನದ ಭಾವನೆ ಯಾಕೆ ಬರುತ್ತೆ ಅಂತ ಯೋಚನೆ ಮಾಡಿ ನೋಡಿದಾಗ, ಇಳಿ ವಯಸ್ಸಿನಲ್ಲಿ ಸಾಧಾರಣವಾಗಿ ಸ್ನೇಹಿತರ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಕೂಡ ಮಕ್ಕಳು ಕೂಡ ಅವರು ಮದುವೆ ಮತ್ತು ಮನೆ ಕಟ್ಕೊಂಡು ಬೇರೆ ಕಡೆ ಹೋಗ್ತಾರೆ. ಅದಲ್ಲದೆ ಮನೆಯಲ್ಲಿ ಬೇರೆಯವರು ಇದ್ರೂ ಕೂಡ ಅವರೊಂದಿಗಿನ ಒಡನಾಟ ನಮ್ಮದು ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಒಂಟಿ ಅಂತ ಅನ್ಕೊಳ್ಳಿಕ್ ಶುರು ಮಾಡ್ತೀವಿ. ಮತ್ತೆ ಇನ್ನೊಂದೇನು ಅಂತಂದ್ರೆ, ವಯಸ್ಸಾಗ್ತಾ ಆಗ್ತಾ ಮನೆಯ, ಸಮಾಜದ ಅಥವಾ ಸ್ನೇಹಿತರ ನಡುವಿನ ನಮ್ಮ ಒಡನಾಟದ ಜೊತೆಗೆ ನಮ್ಮ ಹಿಡಿತ ಕೂಡ ಕಡಿಮೆ ಆಗುತ್ತೆ. ನಾವೇ ನಮ್ಮನ್ನ ದೂರ ಮಾಡಿಕೊಳ್ಳುವ ಸಂದರ್ಭಗಳೇ ಹೆಚ್ಚು. ಈ ವಿಷಯಗಳನ್ನ ನೋಡಿದಾಗ ಈ ಒಂಟಿತನದ ಭಾವನೆ ನಮಗೆ ಅನೇಕ ತೊಂದರೆಗಳನ್ನು ಕೊಡುತ್ತೆ. ನಾನು ಹಲವಾರು ಜನಗಳ ಜೊತೆ ಮಾತಾಡುವಾಗ ಹೇಳ್ತಾರೆ, ಅಯ್ಯೋ ಒಂಟಿತನ ಒಂಟಿತನ, ಯಾರು ಇಲ್ಲ, ಮಾತಾಡೋಕೆ ಯಾರು ಇಲ್ಲ, ನನಗೆಲ್ಲೂ ಹೋಗೋಕ್ ಮನಸ್ಸಾಗೋದಿಲ್ಲ, ಈ ರೀತಿಯ ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಈ ಒಂಟಿತನದ ಸಮಸ್ಯೆಯನ್ನ ಎದುರಿಸುತ್ತಿರೋವರಿಗೆ ಒಂದು ದಿನ ಕೂಡ ಒಂದು ಯುಗದಂತೆ ಭಾಸವಾಗ್ತಾ ಇರುತ್ತೆ. ಅಂದ್ರೆ ಅವರಿಗೆ ಯಾವ ಕೆಲಸದಲ್ಲೂ ತೊಡಗಿಕೊಳ್ಳೋದಕ್ಕೆ ಮನಸ್ಸಿರೋದಿಲ್ಲ, ಯಾರನ್ನ ಮಾತಾಡಿಸೋಕ್ಕೂ ಮನಸ್ಸಿರೋದಿಲ್ಲ. ಯಾರಾದ್ರೂ ಬಂದು ಮಾತಾಡಿದ್ರೆ ಸಂತೋಷ ಆಗ್ತಾರೆ, ಇವರಾಗಿ ಅವರ ಹತ್ರ ಹೋಗಿ ಮಾತಾಡುವ ಆಸಕ್ತಿ ಹೊಂದಿರೋದಿಲ್ಲ. ನೋಡಿ, ಒಂಟಿತನ ಅಂತ ಭಾವಿಸ್ತಾ ಇರೋರು ಹೆಚ್ಚಿನದ್ ನೋಡಿ ಬೇರೆಯವ್ರು ಯಾರಾದ್ರೂ ಬಂದು ಮಾತಾಡಿಸಿದಾಗ ಸಂತೋಷ ಪಡ್ತಾರೆ ಹೊರತು ಇವರಾಗಿ ಮತ್ತೊಬ್ಬರನ್ನು ಹುಡುಕಿಕೊಂಡು ಹೋಗುವ ಸಂದರ್ಭಗಳು ಕಡಿಮೆ ಇರುತ್ತೆ. ಇದು ಒಂದು. ಈಗ ನಾವು ಈ ಒಂಟಿತನದ ಈ ಭಾವನೆಯಿಂದ ಹೇಗೆ ಹೊರಬರಬೇಕು ಅನ್ನೋ ವಿಷಯವನ್ನ ಚರ್ಚೆ ಮಾಡ್ಕೊಳ್ಳೋಣ. ಸತ್ಯ ಹೇಳ್ಬೇಕಂದ್ರೆ ಒಂಟಿತನ ಅಂತಂದ್ರೆ ಯಾರು ಇಲ್ಲ ಅನ್ನೋ ವಿಷಯ ಅಲ್ಲ. ಆಕ್ಚುಲಿ ಎಲ್ಲರೂ ನಮ್ಮೊಂದಿಗೆ ಇದ್ದಾಗ್ಲೂ ನಾವು ಒಂಟಿತನ ಫೀಲ್ ಮಾಡ್ತೀವಲ್ಲ, ಅಂದ್ರೆ ಎಲ್ಲರೂ ಇದ್ದಾರೆ ಆದ್ರೆ ಯಾರು ನನ್ನನ್ನು ಸರಿಯಾಗಿ ನೋಡ್ಕೊಳ್ಳಲ್ಲ, ಅಥವಾ ಇವರಿಂದ ಏನು ನನಗೆ ಪ್ರಯೋಜನ ಇಲ್ಲ, ಇವರಿದ್ದೂ ಇಲ್ಲದ ಹಾಗೆ, ಈ ರೀತಿ ಎಲ್ಲ ಆಲೋಚನೆಗಳು ಬರ್ತಾವಲ್ಲ, ಅದು ಒಂಟಿತನದ ಮುಖ್ಯ ಸಮಸ್ಯೆ. ಈ ಒಂಟಿತನ ಯಾಕೆ ಬರುತ್ತೆ ಅಂತಂದ್ರೆ ಇತರರು ದೂರ ಮಾಡ್ತಾ ಇದ್ದಾರೆ ಅಂತಲ್ಲ, ನಾವೇ ಇತರರಿಂದ ದೂರವಾಗ್ತಾ ಇದ್ದೇವೆ ಅನ್ನೋದು ಮುಖ್ಯವಾದ ಕಾರಣ ಆಗುತ್ತೆ. ಈ ವಿಷಯವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ನಾವು ಯಾವುದೋ ಕಾರಣಕ್ಕೆ ಮುಖ ಮನಸ್ಸಿಗಿರ್ಬೋದು ಅಥವಾ ಜಡ್ಜ್ಮೆಂಟ್ ಅಲ್ಲಿ ಇರ್ಬೋದು, ಪ್ರತಿಯೊಬ್ಬರನ್ನು ಜಡ್ಜ್ ಮಾಡ್ತಾ ಮಾಡ್ತಾ ಇರ್ಬೋದು, ಅಥವಾ ನಮಗೆ ಇಷ್ಟ ಆಗೋಲ್ಲ ಅನ್ನೋ ಕಾರಣದಿಂದಲೋ ಅಥವಾ ಹತ್ತು ಹಲವಾರು ಕಾರಣಗಳಿಂದ ನಾವೇ ಇತರರಿಂದ ಭಾವನಾತ್ಮಕವಾಗಿ ದೂರ ದೂರ ಉಳಿತಾ ಹೋಗ್ತೀವಿ. ಅದು ಒಂಟಿತನಕ್ಕೆ ಕಾರಣ ಆಗ್ತೀವಿ. ಮತ್ತು ಒಂದು ಸಲ ಸತ್ಯ ಹೇಳಬೇಕು ಅಂದ್ರೆ ಎಷ್ಟು ಜನ ನಮ್ಮಿಂದ ದೂರ ಆದ್ರೂ ನಾವು ಒಂಟಿ ಅಲ್ಲ. ಎಲ್ಲಿಯವರೆಗೆ ನಾವೇ ನಮ್ಮೊಂದಿಗಿದ್ದೇವೋ ನಾವು ಒಂಟಿ ಅಲ್ಲ. ಅಂದ್ರೆ ಒಂಟಿತನ ಅಂತ ಬರೋದು ನಮ್ಮೊಂದಿಗೆ ನಾವು ಸಹ ಇಲ್ಲದಿದ್ದಾಗ. ಹಾಗಂದ್ರೆ ಏನು, ನಮ್ಮೊಂದಿಗೆ ನಾವಿಲ್ಲದೆ ಇರುವುದು ಹೇಗೆ ಅಂತಂದ್ರೆ, ನಮಗೆ ಬೇಕಾದಂತ ಕೆಲವು ವಿಚಾರಗಳಿರ್ತವೆ, ನಮ್ಮ ಆಸಕ್ತಿಗಳು, ನಮ್ಮ ಅಭಿಲಾಷೆಗಳು, ನಮ್ಮ ಆಶೋಕ್ತಿಗಳು ಅಥವಾ ನಮ್ಮ ಇಂಟ್ರೆಸ್ಟ್ ಏನಾದ್ರೂ ಆಗ್ಲಿ, ಇವುಗಳು ನಮ್ಮದೇ ಆದ ಹಲವಾರು ವಿಚಾರಗಳಿರ್ತವೆ. ಅವುಗಳನ್ನು ಕೂಡ ನಾವು ಬದಿಗೆ ಒತ್ತಿ, ಅಂದ್ರೆ ಬದಿಗೆ ತಳ್ಳಿ ನಮ್ಮನ್ನೇ ನಾವು ಎಲ್ಲರಿಂದ ದೂರ ಮಾಡ್ಕೊಳ್ತಾ ಹೋಗ್ತೀವಿ. ಇದು ಒಂಟಿತನಕ್ಕೆ ಕಾರಣ ಆಗುತ್ತೆ.
ಈಗ ಈ ಒಂಟಿತನದಿಂದ ದೂರ ಆಗೋದು ಹೇಗೆ ಅಂತಂದ್ರೆ, ನಮಗೆ ಅಭಿರುಚಿ ಇರುವಂತಹ ವಿಚಾರಗಳನ್ನ ನಾವು ಮುನ್ನಡೆಸ್ಕೊಂಡು ಹೋಗ್ಬೇಕು. ಅದು ಹೇಗೆ? ಈಗ ನೋಡಿ, ನಿಮ್ಗೆ ಓದೋಕ್ ಇಂಟ್ರೆಸ್ಟ್ ಇದ್ರೆ ಓದಿ ಕೂತ್ಕೊಂಡು, ಬರೆಯೋಕ್ ಇಂಟ್ರೆಸ್ಟ್ ಇದ್ರೆ ಬರೀರಿ ಕೂತ್ಕೊಂಡು, ಹಾಡೋಕ್ ಇಂಟ್ರೆಸ್ಟ್ ಇದ್ರೆ ಯಾವ ವಯಸ್ಸಿನಲ್ಲಿ ಬೇಕಾದ್ರೂ ಹಾಡು ಕಲಿಬೋದು, ಕಲೀರಿ ಹಾಡನ್ನ. ಹೀಗೆ ನಿಮ್ಮ ಇಂಟ್ರೆಸ್ಟ್ ಇರುವ ವಿಷಯಗಳನ್ನ ಬೆಳೆಸ್ಕೊಳ್ತಾ ಹೋಗಿ, ಖಂಡಿತವಾಗಿಯೂ ಒಂಟಿತನ ನಿಮ್ಮಿಂದ ದೂರ ಆಗುತ್ತೆ. ಈ ವಿಷಯಗಳನ್ನ, ಅಂದ್ರೆ ನಿಮ್ಮ ದಿನಚರಿಗಳನ್ನ ಹೇಗೆ ರೂಪಿಸ್ಕೊಳ್ಬೇಕು ಅನ್ನೋ ವಿಷಯದಲ್ಲಿ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೇನೆ. ತಮ್ಮಲ್ಲೆಲ್ಲರಿಗೂ ಒಂದು ವಿನಂತಿ, ದಯಮಾಡಿ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಹಿರಿಯ ನಾಗರಿಕರಿಗೆ ಶೇರ್ ಮಾಡಿ. ಧನ್ಯವಾದಗಳು.